Janarakshaka ಸುದ್ದಿ ಮನೆಯಿಂದ ನಾಗರಾಜ್ BR. ನೋಡಿ ವೀಕ್ಷಕರೇ, ಈ ದಿನ ಒಬ್ಬರದು ಹುಟ್ಟು ಹಬ್ಬ ಇದೆ. ಆದರೆ ಬೆಳಗ್ಗೆಯಿಂದ ಯಾವುದೇ ಒಂದು ಹುಟ್ಟು ಹಬ್ಬವನ್ನು ಆಚರಣೆ ಮಾಡಿಕೊಂಡಿಲ್ಲ. ಮುನೇಗೌಡ ಅಂತ ತಾಲೂಕಿನ ಅಧ್ಯಕ್ಷರು BJP ಅವರು ಸುಮಾರು ಜನ ಅವ್ರಿಗೆ ಪ್ರೆಷರ್ ಮಾಡಿದ್ರು, ನೀವು ಮಾಡಲೇಬೇಕು ಅಂತ ಹೇಳಿದ್ರು. ಅವರು ಯಾವುದೇ ಒಂದು ಬರ್ತಡೇ ಬೇಡಪ್ಪ, ನನಗೆ ತುಂಬ ಬೇಸರ ಆಗ್ತಾಯಿದೆ ಅಂತಂದರು. ನಾವು ಕೂಡ ಸುಮಾರು ಜನ ಕೇಳಿದ್ರು. ಆದ್ರೂ ಅವರು ಇಲ್ಲ, ನಮ್ಮ MLA ಅವರು ಈ ರೀತಿ ಕೆಲವು ಕಾರಣಾಂತರಗಳಿಂದ ಮಾಡ್ಕೊಂಡಿಲ್ಲ, ಆದ್ದರಿಂದ ನಾ ಮಾಡ್ಕೊಡೋದು ಎಷ್ಟು ಸರಿ ಅಂತಂದ್ಬಿಟ್ಟು ಆ ರೀತಿ ಒಂದು ಮನೋಭಾವದಿಂದ ಸುಮ್ಮನಿದ್ರು. ಆದರೆ ಈ ದಿನ ಇವರೇ ಇರತಕ್ಕಂತಹ ಒಂದು ಬಡಾವಣೆ, ಆ ಬಡಾವಣೆ ಯಾವುದು ಅಂತಂದರೆ ಮುನಿ ನಂಜಪ್ಪ ಬಡಾವಣೆ. ಮುನಿ ನಂಜಪ್ಪ ಬಡಾವಣೆಯನ್ನು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. 10ನೇ ಕ್ರಾಸ್ ಇದು. ಇಲ್ಲಿ ಒಂದು ಅಸೋಸಿಯೇಷನ್ ಇದೆ. ಈ ಬಡಾವಣೆಗೆ ಏನೇ ಕುಂದುಕೊರತೆಗಳು ಬಂದ್ರೂ ಎಲ್ಲರೂ ಒಂದಾಗಿ ಹೋರಾಟ ನಡೆಸಿ ಈ ಹಿರಿಯ ಅಧಿಕಾರಿಗಳನ್ನ ಕಂಡು ಪರಿಹಾರ ಕಂಡುಕೊಳ್ತಾರೆ. ಆ ರೀತಿ ಇದು Muni Nanjappa layout resident welfare association, ಅಂದರೆ ಮುನಿ ನಂಜಪ್ಪ ಬಡಾವಣೆ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘ. ಇವರಂತೂ ನೋಡ್ರಿ, ಬಿಟ್ಟೇ ಇಲ್ಲ ನಮ್ಮ ಗೌಡ್ರನ್ನ, ಮುನೇಗೌಡ್ರನ್ನ. ಇಲ್ಲ, ಅದಕ್ಕೂ ನಮ್ಗೆ ಸಂಬಂಧ ಇಲ್ಲ, ನಾವು ನಿಮ್ಮ ಅಭಿಮಾನಿಗಳು, ಇವತ್ತು ನೀವು ಬರಲೇಬೇಕು ಅಂತ ಒತ್ತಡ ಹೇರಿದ್ದಾರೆ. ಆ ಒತ್ತಡ ಹೇರಿದ ಮೇಲೆ ಆ ಒತ್ತಡಕ್ಕೆ ಬೆಳಗ್ಗಿಂದ ಯಾರಿಗೇ ಆಗಲಿ ಉತ್ತರ ಕೊಟ್ಟರು, ಆದರೆ ಇವ್ರಿಗೆ ಉತ್ತರ ಕೊಡೋಕ್ಕಾಗಲಿಲ್ಲ ಪಾಪ ನಮ್ಮ ಮುನೇಗೌಡರಿಗೆ. ಈ ಮುನೇಗೌಡರನ್ನ ಕರೆದು ಸಣ್ಣದಾಗಿ ಒಂದು ಹುಟ್ಟು ಹಬ್ಬವನ್ನು ಆಚರಣೆ ಮಾಡಿರ್ತಾರೆ. ಅದನ್ನು ಈಗ ತಾವೇ ನೋಡಬಹುದು ಮತ್ತು ಅವರಿಂದ ನಾವು ಒಂದು ಪತ್ರಿಕೆ ಹೇಳಿಕೆಯನ್ನು ಪಡ್ಕೊಳ್ಳೋಗುತ್ತೆ. ನಾವು ಈಗ ತಾವು ನೋಡಬಹುದು ವೀಕ್ಷಕರೇ. ಈ ಒಂದು ನಿಮ್ಮ ಏನು ಸರಳ ಸಮಾರಂಭವಾಗಿ ಇವತ್ತು ಒಂದು ನಿಮ್ಮ ಹುಟ್ಟು ಹಬ್ಬವನ್ನು ಆಚರಣೆ ಮಾಡ್ಕೊತಾ ಇದ್ದೀರಾ. ನಮ್ಮ ಚಾನಲ್ ಪರವಾಗಿ, ನಮ್ಮ ಪತ್ರಿಕೆಯ ಪರವಾಗಿ ನಿಮಗೆ ಶುಭಾಶಯಗಳನ್ನ ಕೋರ್ತಾ ಇದ್ದೀವಿ. ಯಾವುದೇ ಒಂದು ನಾಯಕರೇ ಆಗಲಿ ದೊಡ್ಡ ದೊಡ್ಡ ರೀತಿಯಲ್ಲಿ ಆಚರಣೆ ಮಾಡ್ಕೊತಾ ಇದ್ದಾರೆ, ಆದರೆ ನೀವು ಸಣ್ಣ ಪ್ರಮಾಣದಲ್ಲಿ ಇವತ್ತು ಆಚರಣೆ ಮಾಡ್ಕೊಂಡಿದ್ದೀರಾ. ಸಮಾಜಕ್ಕೆ ತಮ್ಮ ಹೇಳಿಕೆ ಏನಿದೆ ಸರ್?
ನನಗೆ ಈಗ ಹುಟ್ಟುಹಬ್ಬದ ಎಲ್ಲ ನಮ್ಮ ನಮ್ಮ ಸ್ನೇಹಿತರು ಎಲ್ಲರನ್ನು ಶುಭ ಕೋರಿದ್ದಾರೆ. ಅವ್ರಿಗೆ ಮೊದಲನೇದಾಗಿ ಅವ್ರ ಧನ್ಯವಾದಗಳು. ಹಾಗೆ ನಮ್ಮ ಕ್ಷೇತ್ರದ ಎಲ್ಲರೂ ಮುಖಂಡರನ್ನು ನಮ್ಮ ಹುಟ್ಟುಹಬ್ಬದಲ್ಲಿ ಭಾಗಿಯಾಗಬೇಕಾಗಿತ್ತು. ಆದರೆ MLA ಅವರು ಮಾಡಿಕೊಂಡಿಲ್ಲ ಅಂತೇಳಿ ನಾನು ಮಾಡಿಕೊಂಡಿಲ್ಲ. ಈಗ ಇವರು ಒತ್ತಾಸ ಜಾಸ್ತಿ ಒತ್ತಾಯ ಮಾಡಿದ್ದಕ್ಕೆ ಇಲ್ಲಿ ಬಂದು ಇವ್ರ ಜೊತೆ ನಾನು ಒಂದು 5 ನಿಮಿಷ ಇದ್ದು ಹೋಗ್ತಾಯಿದ್ದೀನಿ. ಈಗ ನಮ್ಮ MLA ಅವರು ಮಾಡಿರ್ತಕ್ಕಂಥ ಎಲ್ಲ ಅಭಿವೃದ್ಧಿ ಕಾರ್ಯಕ್ರಮಗಳಿರ್ಬೋದು, ಮತ್ತು ನೀರು ಕೊಟ್ಟಿರೋದಿರ್ಬೋದು, ಕಾವೇರಿ ನೀರು, ಮತ್ತು ರಸ್ತೆ ಡಾಂಬರೀಕರಣ ಮಾಡಿರೋದಿರ್ಬೋದು, ಮತ್ತು ಇಲ್ಲಿ ಮೂಲಭೂತ ಸೌಕರ್ಯಗಳು ಏನೇನಿದೆಯೋ ಎಲ್ಲ ಕೊಟ್ಟಿದ್ದಾರೆ. ಆದ್ದರಿಂದ ಈ ಮುಂದಿನ ದಿನಗಳಲ್ಲಿ MLA ಅವರಿಗೆ ಇಲ್ಲಿ ಅನುಕೂಲ ಇದೆ. ಏನು BJPಗೆ ನಮ್ಮ ಕರ್ನಾಟಕದಲ್ಲಿ ಮುಂದೆ ಆಡಳಿತ ಮಾಡ್ತಾರೆ ಅಂತ ಎಲ್ಲರಿಗೂ ವಿಶ್ವಾಸ ಇದೆ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನು ಆಡಲು ಅವಕಾಶ ಕೊಟ್ಟಂಥ ತಮಗೆ ವಂದಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ, ಜೈ BJP.
Okay, ತುಂಬ thank you sir, thank you, ಧನ್ಯವಾದ. ಫೋನ್. ಸರ್ ನಮಸ್ಕಾರ. ಈಗ ನಮ್ಮ BJP party taluk ಅಧ್ಯಕ್ಷರಾಗಿರೋರು ಮುನೇಗೌಡರು. ಇಷ್ಟೊಂದು ಸುಮಾರು ಜನ ಯಾವುದೇ ಒಂದು ವಾರ್ಡಲ್ಲಿ ಕಾರ್ಪೊರೇಟ್ರ್ ಆಗಿದ್ರೂ ಸುಮಾರು ವಿಜೃಂಭಣೆಯಿಂದ ಈ ಒಂದು ಹ್ಯಾಪಿ ಬರ್ತ್ಡೇನ ಆಚರಣೆ ಮಾಡಿಕೊಟ್ಟಿದ್ದಾರೆ, ಹುಟ್ಟುಹಬ್ಬವನ್ನು. ಆದರೆ ಇವತ್ತು ಇವರು ಸರಳ ರೀತಿಯಲ್ಲಿ ಆಚರಣೆ ಮಾಡಿದ್ದಾರೆ. ಇದ್ರ ಬಗ್ಗೆ ತಮ್ಮ ಅನಿಸಿಕೆ ಏನನ್ನಿಸುತ್ತೆ?
ಇವತ್ತು ಮುನೇಗೌಡರ ಹುಟ್ಟುಹಬ್ಬ. ಮೊದಲನೇದಾಗಿ ಅವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ನಮ್ಮ ಸಂಘದ ಪರವಾಗಿ ಅವರಿಗೆ ನಾವು ಕೋರ್ತಾ ಇದ್ದೇವೆ. ಅವರು ಬಹಳ ಸರಳ ಸರಳ ಜೀವಿ, ಅವರ ಸರಳ ವ್ಯಕ್ತಿತ್ವ ಪ್ರತಿಯೊಬ್ಬರಿಗೂ ಅವರು ಇಷ್ಟಪಡ್ತಾರೆ. ಯಾಕೆಂತಂದರೆ ಅವರ ಸರಳತೆಯಿಂದ ಯಾರೇ ಆಗಲಿ, ಯಾವ ಮನುಷ್ಯನೇನಾಗಲಿ, ಅವರು ಎಲ್ಲರನ್ನೂ ಮಾತಾಡಿಸ್ತಾರೆ. ಬಹಳ ಪ್ರೀತಿ, ವಿಶ್ವಾಸ. ಇದರಿಂದ ಅವರು ಈ ಏರಿಯಾದಲ್ಲಿ ತುಂಬ ಫೇಮಸ್ ಆಗಿದ್ದಾರೆ. ಅವರ ಹತ್ರ ಎಲ್ಲ ಒಬ್ಬ ಲೀಡರ್ಶಿಪ್ ಕ್ವಾಲಿಟೀಸ್ನ ಅವರು ಬೆಳೆಸ್ಕೊಂಡಿದ್ದಾರೆ. ಯಾಕೆಂತಂತಂದರೆ ಅವ್ರಿಗೆ ಅವರ ಒಂದು ಮನಸ್ಸು, ಆಮೇಲೆ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಇರುವ ಕಾಳಜಿ ಮೆಚ್ಚಬೇಕಾಗಿರ್ತೈತೆ. ಯಾವುದೇ ಒಂದು ಕೆಲಸ ಬೇಕಾದರೆ ನಾವು ಅವ್ರನ್ನ ಕೇಳಿದವಾಗ ಪ್ರತಿಯೊಬ್ಬರನ್ನು ಕರೆಸಿ ಅವರ ಹತ್ರ ಏನು ಪ್ರಾಬ್ಲಮ್ ಅಂತ ಕೇಳಿ ಅದನ್ನು ಸಾಲ್ವ್ ಮಾಡಿಕೊಡೋ ಒಂದು ಮನೋಭಾವನೆ ಅವ್ರ ಹತ್ರ ಇದೆ. ಆದ್ದರಿಂದ ಎಲ್ರಿಗೂ ನಮ್ಮ ಅಸೋಸಿಯೇಷನ್ ಆಗಲಿ ಇಲ್ಲ ಈ ಏರಿಯಾ ಜನತೆ ಆಗಲಿ ಅವ್ರನ್ನ ತುಂಬ ಇಷ್ಟಪಡ್ತಾರೆ. ಅವರು ಮೊದಲು ಕಾರ್ಪೊರೇಟರ್ ಆಗಿದ್ದರು, ಇವಾಗ ಎಕ್ಸ್ ಕಾರ್ಪೊರೇಟರ್ ಆಗಿದ್ದಾರೆ. ಕಾರ್ಪೊರೇಟರ್ ಆಗಿದ್ದವಾಗ ಅವರು ಅನೇಕ ಕೆಲಸಗಳನ್ನು, ಫಾರ್ ಎಕ್ಸಾಂಪಲ್ಲು ಇಲ್ಲಿ ನೀರಿನ ವ್ಯವಸ್ಥೆ ಆಗಲಿ, ಇಲ್ಲಿ ರೋಡಿನ ವ್ಯವಸ್ಥೆ ಆಗಲಿ, ಏನೇ ಒಂದು ಕೊರತೆಗಳಿದ್ರೂ ಕೂಡ ಅವ್ರನ್ನ ಕೇಳ್ಕೊಂಡಾಗ ಅವರು ಫಸ್ಟು ಅದಕ್ಕೆ ಪ್ರಿಫರೆನ್ಸ್ ಕೊಟ್ಟು ಆ ಕೆಲಸಗಳನ್ನ ಅವರು ಎಲ್ಲ ಮಾಡಿಕೊಡ್ತಾಯಿದ್ರು. ಆದ್ದರಿಂದ ಅವ್ರಿಗೆ ಈ ಏರಿಯಾದಲ್ಲಿ ಒಳ್ಳೆ ಅಭಿಪ್ರಾಯ ಇದೆ, ಒಳ್ಳೆ ನಾಯಕತ್ವ ಇದೆ, ಅವರ ಜನ ಬೆಂಬಲನೂ ಇದೆ. ಅವರು ಅದಕ್ಕಿಂತ ಹೆಚ್ಚಾಗಿ ನಮ್ಮ ಅಸೋಸಿಯೇಷನಲ್ಲಿ ಅವರು ವೈಸ್ ಪ್ರೆಸಿಡೆಂಟು. ಈ ನಾವು ಅಸೋಸಿಯೇಷನ್ ಮೆಂಬರ್ಸು ಈ ಏರಿಯಾದಲ್ಲಿ ಮುನಿನಂಜಪ್ಪ ಲೇಔಟ್ ವೆಲ್ಫೇರ್ ಅಸೋಸಿಯೇಷನ್ನ ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ. ಅವರು ಈ ನಮ್ಮ ಈ ಏರಿಯಾ ಇದೆಯಲ್ಲ, ಇದು ನಮ್ಮ ಇದು ಮುನಿನಂಜಪ್ಪ ಲೇಔಟ್, ಇದನ್ನು ಒಂದು ಮಾದರಿಯಾಗಿ ಅವ್ರು ಮಾಡಿದ್ದಾರೆ. ಯಾಕೆಂತಂತಂದರೆ ಇಲ್ಲಿ ಇಡೀ ಕೆ.ಆರ್. ಪುರಂ ಎಲ್ಲೋದ್ರೂ ಕೂಡ ಈ ಥರ ಏರಿಯಾ ನಿಮ್ಗೆ ಎಲ್ಲೂ ಸಿಕ್ಕೋದಿಲ್ಲ. ರೋಡ್ ಆಗ್ಬೋದು, ಇಲ್ಲ ನೀರಿನ ಸೌಕರ್ಯ ಆಗ್ಬೋದು, ಇಲ್ಲ ವಿದ್ಯುತ್ ಶಕ್ತಿ ಆಗ್ಬೋದು, ಯಾವುದಕ್ಕೊಂದು ಕೊರತೆಗಳು ಇಲ್ಲ. ಅವರಿಗೆ ನಮ್ಮ ಸಂಘದ ಪರವಾಗಿ, ಇಲ್ಲಿನ ಜನತೆ ಪರವಾಗಿ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಮ್ಮ ಸಂಘದ ಪರವಾಗಿ ನಾನು ಅರ್ಪಿಸ್ತಾ ಇದ್ದೇನೆ.
ಆ್ಯಕ್ಚುಲಿ ಸುಮಾರು ಕಾರ್ಯಕರ್ತರು, ಇನ್ನು ಕೆಲವು ಮುಖಂಡರು ನಮಗೆ ಫೋನ್ಗಳು ಮಾಡಿದರು, ನಾವು ಫೋನ್ ಮಾಡಿದ್ವಿ. ಇವತ್ತು ನಮ್ಮ ಸಾಹೇಬ್ರದ್ದು ಮೊನ್ನೆ ಇವ್ರದ್ದು ಇವತ್ತು ಹುಟ್ಟುಹಬ್ಬ ಸರ್, ಯಾವ ರೀತಿ ಆಚರಣೆ ಮಾಡ್ಕೊತಾರೆ, ಎಲ್ಲಿ ಮಾಡ್ತಾರೆ ಅಂತ. ಆದರೆ ಕೆಲವು ನಾಯಕರು ಅವರೆಲ್ಲ ಇಲ್ಲ ಸರ್, ಅವ್ರಿಗೇನೋ ಬೇಸರ ಇದೆ, ಈ ಸರಿ ಏನೋ ಆಚರಣೆ ಮಾಡ್ಕೊಳ್ಳಲ್ಲ ಅಂತಂದರು. ಆದರೆ ದಿಢೀರ್ನಂತ ಇಲ್ಲಿ ಒಂದು ಆಚರಣೆ ಮಾಡೋ ಸುದ್ದಿ ನಮಗೆ ಮುಟ್ಟಿತು, ನಾವು ಬಂದ್ವಿ. ಇದು ತುಂಬ ಸರಳವಾಗಿತ್ತು. ಅಂದರೆ ನಿಮ್ಮ ಅಸೋಸಿಯೇಷನ್ ಮುಖಾಂತರ ಮಾತ್ರ ನೀವು ಮಾಡಿದ್ದೀರಾ?
ಹೌದು, ನಮ್ಮ association ಮುಖಾಂತರ Muninanjappa layout welfare ಅಸೋಸಿಯೇಷನಿಂದ ನಾವು ನಮ್ಮ ಒತ್ತಾಯದ ಮೇರೆಗೆ ಅವರು ಇವತ್ತು ಈ ಒಂದು ಪಾರ್ಟಿಗೆ ಬಂದಿದ್ದಾರೆ.
Muninanjappa layout association welfare association.
ಅವರಿಗೆ ಬರ್ತ್ಡೇನ ಸೆಲೆಬ್ರೇಷನ್ ಮಾಡ್ಕೊಳೋ ಒಂದು ಇದು ಮನಸ್ಸಿರಿಲ್ಲ, ಆದರೆ ನಮ್ಮ ಒತ್ತಾಯದ ಮೇರೆಗೆ ಮಾತ್ರ ಇಲ್ಲಿ ಬಂದು ಒಂದು ಸ್ವಲ್ಪ ಹೊತ್ತು ಇದ್ದು ನಮ್ಮ ಜೊತೆಯಲ್ಲಿ ಇದ್ದು ಆಚರಣೆ ಮಾಡ್ಕೊಂಡು ಅವ್ರಿಗೆ ಯಾವುದೋ ಒಂದು ಅರ್ಜೆಂಟ್ ಕೆಲಸದ ನಿಮಿತ್ತ ಅವ್ರು ಹೋಗಿದ್ದಾರೆ.
ಹ್ಞೂ ಹಾಂ ಹ್ಞೂ ಹ್ಞೂ ಅಂದರೆ ಇವತ್ತು ಬೇರೆಯವರು ಖುಷಿ ಪಟ್ಟಿಲ್ಲ, ನಿಮ್ಮ ಏನು ಮುನಿನಂಜಪ್ಪ ಲೇಔಟ್ ಅಸೋಸಿಯೇಷನ್ ಬಡಾವಣೆ ಅಸೋಸಿಯೇಷನ್ ನಾಗರಿಕರು ಏನಿದ್ದಾರೆ ಅವರು ತುಂಬ ಖುಷಿಯಲ್ಲಿದ್ದಾರೆ ಇವತ್ತು.
ಅವರ ಒಂದು ಉದ್ದೇಶ ಹೌದು, ಯಾಕಂತಂದ್ರೆ ಅವ್ರಿಗೆ ಇವರು ಮುನೇಗೌಡರನ್ನ ಕಂಡ್ರೆ ಇಲ್ಲಿನ ಎಲ್ಲ ಮೆಂಬರ್ಸ್ಗೂ ಜನತೆಗೂ ತುಂಬ ಒಂದು ಒಳ್ಳೆ ಅಭಿಪ್ರಾಯ ಇದೆ.
ಹಾಂ,
ಆ ಅಭಿಪ್ರಾಯದಿಂದ ಅವರ ಒಂದು ಬರ್ತ್ಡೇ ಪಾರ್ಟಿನ ಆಚರಣೆ ಮಾಡಬೇಕು ಅಂತ ಎಲ್ಲ ಡಿಸೈಡ್ ಮಾಡ್ಕೊಂಡು ಅವ್ರನ್ನ ಒತ್ತಾಯ ಮಾಡಿ ನಮ್ಮ ಒಂದು ಈ ಒಂದು ಪ್ರೋಗ್ರಾಮ್ಗೆ ಬರಬೇಕು ಅಂತೇಳಿ ಕೇಳ್ಕೊಂಡಾಗ ಅವರು ಬಂದು ಹೋಗಿದ್ದಾರೆ. ಅದಕ್ಕೆ ಅವರಿಗೆ ನಾವು ತುಂಬ ಹೃದಯದಿಂದ ಉತ್ಪೂರ್ವಕವಾದ ಒಂದು ವಂದನೆಗಳನ್ನ ಅರ್ಪಿಸ್ತಾ ಇದ್ದೇವೆ.
okay, thank you sir, thank you. ನೋಡಿ ವೀಕ್ಷಕರೇ, ಇವತ್ತು ನಮ್ಮ ಮುನೇಗೌಡ್ರದ್ದು ಒಂದು ಹುಟ್ಟದ ಹಬ್ಬ. ಈ ಹಬ್ಬವನ್ನು ಯಾವ ರೀತಿ ಸರಳ ಸಮಾರಂಭದೊಂದಿಗೆ ಆಚರಣೆ ಮಾಡಿದ್ದಾರೆ ಅಂದರೆ, ಇವರ ಮುನಿನಂಜಪ್ಪ ಲೇಔಟಲ್ಲಿ ಇವರ ವಾಸ, ಈ ವಾಸದ ನಿವಾಸಿಗಳು, ಈ ಅಕ್ಕಪಕ್ಕದ ಜನರು ಕೆಲವರು ಅವರ ಒತ್ತಡಕ್ಕೆ ಮಣಿದು ಇವತ್ತು ಸಣ್ಣದಾಗಿ ಒಂದು ಚಿಕ್ಕ ಕೇಕನ್ನೇ ಕಟ್ ಮಾಡಿದ್ದಾರೆ, ದೊಡ್ಡದೇನಲ್ಲ. ಒಬ್ಬ ಕಾರ್ಪೊರೇಟ್ ಆಗಿರೋರು, ಒಬ್ಬ ತಾಲೂಕು ಅಧ್ಯಕ್ಷರಾಗಿರೋರು ಯಾವ ರೀತಿ ವಿಜೃಂಭಣೆಯನ್ನು ಮಾಡ್ತಾರೆ ಅಂತ ನಿಮಗೂ ಗೊತ್ತು, ನಮಗೂ ಗೊತ್ತು. ಜನಸಾಮಾನ್ಯರೇ ಇವತ್ತು ಬರ್ತ್ಡೇಗಳನ್ನ ತುಂಬ ವಿಜೃಂಭಣೆಯಿಂದ ಧಾಮ್ ಧೂಮ್ ಅಂತ ಮಾಡ್ತಾರೆ. ಆದರೆ ಇವತ್ತು ಅವರ ಸರಳ ಜೀವಿಯಾಗಿ, ಒಂದು ಸಾಮಾನ್ಯ ಪ್ರಜೆಯಾಗಿ ಸಣ್ಣದಾಗಿ ಮಾಡ್ಕೊಂಡಿರೋದು ನಿಜವಾಗಲೂ ಅವರ ಗುಣ ಏನು ಅನ್ನೋದು ನಮಗೆ ತೋರಿಸುತ್ತೆ. ಆದರೆ ಇನ್ನೊಂದು ಏನಂದರೆ, ಅವರು ಬೇಸರ ವ್ಯಕ್ತಪಡಿಸಿದರೆ ಈ ನಮ್ಮ ಪ್ರೆಸ್ ಮೀಟ್ಗೆ ಒಂದು ಹೇಳಿಕೆಯನ್ನು ಕೊಟ್ಟರು. ಈ ಬಸವರಾಜು ಅವ್ರ ಬಗ್ಗೆ ಕೆಲವು ವಿಷಯ ಬೇಸರ ತರುತ್ತೆ. ಪಾಪ ಅವರೇ ಮಾಡ್ಕೊಂಡಿಲ್ಲ, ನಮ್ಮ ನಾಯಕರೇ ಮಾಡ್ಕೊಂಡಿಲ್ಲ, ಆಗ ನಾನು ಮಾಡ್ಕೊಳ್ಳೋದ್ರು ಎಷ್ಟು ಸರಿ ಅನ್ನೋ ಒಂದು ಇದನ್ನಿಟ್ಕೊಂಡು ಅವರು ನಮ್ಮದು ಬರ್ತ್ಡೇ ಬೇಡ ಅಂತ ಎಲ್ಲ ಬೆಳಗ್ಗಿಂದ ಕಾರ್ಯಕರ್ತರು ತಂಡೋಪತಂಡವಾಗಿ ಮನೆಗೆ ಬರೋದು, ಏನೇನೋ ಮಾತಾಡೋದು, ಈ ನಮ್ಮ ಬರಲೇಬೇಕು, ನೀವು ವಿಜೃಂಭಣೆಯಿಂದ ಆಚರಣೆ ಮಾಡಿಕೊಳ್ಳೇಬೇಕು ಅಂತ ಒತ್ತಡ ಹೇರಿರ್ತಾರೆ. ಆದರೂ ಕೂಡ ಯಾರಿಗೇ ಆಗಲಿ ಆಸ್ಪದನ ಕೊಡದೆ ಅವ್ರನ್ನ ಅವರು ತುಂಬ ಇದು ಮಾಡಿದ್ದಾರೆ. ಆದರೆ ಇವತ್ತು ಸಂಜೆವರೆಗೂ ಇದ್ದರು. ಆದರೆ ಈ ಸಂಜೆ ಆದಮೇಲೆ ಅವರ ನಿವಾಸಿಗಳೇ, ಅಂದರೆ ಅಕ್ಕಪಕ್ಕದವರೇ, ವೆಲ್ಫೇರ್ ಅಸೋಸಿಯೇಷನು, ಇಲ್ಲ ಸರ್ ಸಣ್ಣದಾಗಿ ಮಾಡಲೇಬೇಕು ಅಂತ ತುಂಬ ಒತ್ತಡ ಹೇರಿದಾಗ ಸಣ್ಣದಾಗಿ ಒಂದು ಕೇಕ್ ಕಟ್ ಮಾಡಿ ಚಿಕ್ಕದಾಗಿ ಚೊಕ್ಕವಾಗಿ ಮಾಡಿದ್ದಾರೆ. ಇದು ನಿಜವಾಗಲೂ ಈ ಒಂದು ಬರ್ತ್ಡೇ ರಾಜ್ಯಕ್ಕೆ ಮಾದರಿ ಅಂತಲೇ ಹೇಳ್ಬೋದು ವೀಕ್ಷಕರೇ.